ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. ಒಂದು ಮನೆಯಲ್ಲಿ ಪರಸ್ಪರ ವ್ಯಕ್ತಿಗಳಲ್ಲಿ ಜಗಳ ಶುರುವಾಗೋದು ಹೇಗೆ? ಯೋಚನೆ ಮಾಡಿ. ಒಬ್ಬರು ಒಂದು ಮಾತು ಹೇಳ್ತಾರೆ, ಅದಕ್ಕಿನ್ನೊಬ್ಬರು ಪ್ರತಿಕ್ರಿಯೆ ಕೊಡ್ತಾರೆ, ಅವರು ಮತ್ತೊಂದು ಹೇಳ್ತಾರೆ, ಇವ್ರು ಮತ್ತೊಂದು ಹೇಳ್ತಾರೆ. ಅಂದರೆ ಆರಂಭದ ಮಾತುಕತೆಗಳು ಪ್ರಶ್ನೋತ್ತರದ ರೀತಿಯಲ್ಲಿ ಬಂದು ಮುಂದೆ ಅದೇ ಮಾತೆ ಘರ್ಷಣೆಗೆ ಇಳಿಯುತ್ತೆ. ಮಾತು ಮಾತಿನ ನಡುವೆ ಘರ್ಷಣೆ ಶುರುವಾಗುತ್ತೆ, ಇದು ಜಗಳವಾಗತ್ತೆ. ಒಬ್ಬರು ಒಂದು ಕಲ್ಲೆಸೀತಾರೆ. ನೀರಿನಲ್ಲಿ ಕಲ್ಲೆಸೆದಾಗ ಹೇಗೆ ಅಲೆಗಳು ಏಳುತ್ತಲ್ಲ, ಇನ್ನೊಬ್ಬರು ಮತ್ತೆ ಅಲ್ಲಿ ಕಲ್ಲೆಸೆದ್ರು, ಮತ್ತಷ್ಟು ದೊಡ್ಡ ಅಲೆಗಳು ಎದ್ವು. ಅದರ ಬದಲು ಒಬ್ಬರು ಕಲ್ಲೆಸೆದಾಗ ಆ ಕಲ್ಲನ್ನು ನಿಧಾನಕ್ಕೆ ತೆಗೆದು ಪಕ್ಕಕ್ಕಿಟ್ಟುಬಿಡಿ, ಆಗ ನೋಡಿ ಅದರ ಪ್ರತಿಕ್ರಿಯೆಯನ್ನು. ಅಂದರೆ ಒಬ್ಬರು ಮಾತನಾಡಿದಾಗ ಅದಕ್ಕೆ ಪ್ರತಿಕ್ರಿಯೆ ಕೊಡಲೇಬೇಕಾಗಿದ್ದು ಇಲ್ಲ, ಸುಮ್ಮನೆ ಇದ್ದರೂ ಸಾಕು. ಸ್ವಲ್ಪ ಹೊತ್ತು ಬಿಟ್ಟು ಅದಕ್ಕೆ ಪ್ರತಿಕ್ರಿಯೆಯನ್ನು ನಿಧಾನಕ್ಕೆ ಕೊಟ್ಟರೂ ಸಾಕು, ಜಗಳದ ತೀವ್ರತೆ ಕಡಿಮೆಯಾಗತ್ತೆ. ಇಷ್ಟೇ ಸರಳವಾಗಿದೆ, ನಿಜವಾಗಿಯೂ ಹೌದು. ಎಲ್ಲಿ ಮಾತನಾಡಬೇಕು, ಎಲ್ಲಿ ಮೌನವಾಗಿರಬೇಕು ಅನ್ನೋದು ಒಂದು ಅರ್ಥವಾದರೆ, ಬಹಳಷ್ಟು ಸಂದರ್ಭಗಳಲ್ಲಿ ಮನಸ್ತಾಪಗಳೇ ಇರಲ್ಲ. ಮಾತು ಮೌನದ ನಡುವೆ ಬ್ಯಾಲೆನ್ಸ್ ಮಾಡಬೇಕು. ಏನಾಗುತ್ತೆ, ಒಬ್ಬರು ಒಂದು ಧ್ವನಿಯಲ್ಲಿ ಮಾತನಾಡ್ತಾರೆ, ಅವರ ಧ್ವನಿಯನ್ನು ಮೀರಿಸುವ ಇನ್ನೊಂದು ಎತ್ತರದ ಧ್ವನಿಯಲ್ಲಿ ಎದುರಿಗಿರ್ನವರು ಮಾತಾಡ್ತಾರೆ. ಅಷ್ಟು ಜೋರಾಗಿ ಮಾತಾಡಿದ್ರಲ್ಲ, ಇವರು ಇನ್ನಷ್ಟು ಜೋರು. ಅಂದರೆ ಇಬ್ಬರ ಮಾತುಗಳು, ಆ ಧ್ವನಿಯ ಏರಿಳಿತಗಳು, ಧ್ವನಿಯ ಮೂಲಕ ವ್ಯಕ್ತವಾಗುವಂತಹ ಭಾವನೆಗಳು, ಇವು ಎಲ್ಲವೂ ಸೇರಿ ಇಡೀ ವಾತಾವರಣದಲ್ಲಿಯೇ ಒಂದು ರೀತಿಯ ಘರ್ಷಣೆಯ, ಉದ್ವೇಗದ, ಕೋಪದ, ಅಸಹಾಯಕತೆಯ, ಅಸಹನೆಯ ವಾತಾವರಣ ನಿರ್ಮಾಣ ಆಗೋಗುತ್ತೆ. ಇದಾಗಬೇಕಾಗಿದ್ದೇನೂ ಇಲ್ಲ. ನಮ್ಮ ಅಸಮಾಧಾನ, ನಮ್ಮ ಬೇಸರ, ನಮ್ಮ ಕೋಪವನ್ನು ಅತ್ಯಂತ ಸರಳವಾಗಿ ಸಹಜವಾಗಿಯೂ ಹೇಳಬಹುದು. ಆದರೆ ನಮಗೆ ಅಭ್ಯಾಸ ಆಗೋಗಿದೆಯಲ್ಲ, ರೇಗ್ಕೊಂಡು ಹೇಳಿ, ಜೋರಾಗಿ ಹೇಳಿ. ಇದರಿಂದ ಏನಾಗ್ತಾ ಇದೆ, ನಮ್ಮ ಅರಿವನ್ನು ಮೀರಿ, ನಮ್ಮ ನಿಯಂತ್ರಣವನ್ನು ಮೀರಿ ಮಾತುಗಳು ಹೊರಡೋದಕ್ಕೆ ಶುರುವಾಗೋಗ್ಬಿಡುತ್ತೆ. ಕೋಪದಲ್ಲಿ ಏನು ಹೇಳಿದೆ ಅಂತ ನನಗೆ ಗೊತ್ತಾಗಲ್ಲ ಅಂತ ಹೇಳಿದ ಬಹಳಷ್ಟು ಜನರನ್ನು ನಾವು ನೋಡ್ತೀವಿ. ಆಮೇಲೆ ಛೇ, ಯಾಕಾದರೂ ನಾನು ಇಷ್ಟು ಮಾತಾಡೋಕ್ಕೆ ಹೋದ್ನೋ ಅಂತ ಬೇಸರಿಸ್ಕೊಳ್ಳುವವ್ರನ್ನು ನೋಡ್ತೀವಿ. ನಾನು ಹಾಗೆ ಹೇಳಬಾರ್ದಿತ್ತು, ಕ್ಷಮಿಸಿ, ನಾನು ಹಾಗೆ ಹೇಳಬಾರ್ದಿತ್ತು, ಛೇ ತಪ್ಪಾಯಿತು ಹಾಗನ್ನುವವರನ್ನು ನಾವು ನೋಡ್ತೀವಿ. ಅಂದರೆ ಇದೆಲ್ಲ ಏನು ಸೂಚಿಸುತ್ತೆ? ಮಾತಾಡೋದಕ್ಕಿಂತ ಮೊದಲು ನಾವು ಒಂದು ಸ್ವಲ್ಪ ಪಾಸ್ ತಗೊಂಡ್ರೆ, ಮಾತಾಡೋದಕ್ಕಿಂತ ಮೊದಲು ಒಂದು ಸ್ವಲ್ಪ ಸಮಯವನ್ನು ತಗೊಂಡ್ರೆ ನಾವು ಆಡ್ತಾ ಇರುವ ಮಾತೆ ಬದಲಾಗ್ಬಿಡ್ತಾ ಇರುತ್ತೆ. ತಕ್ಷಣದಲ್ಲಿ ತೀರ್ಮಾನಕ್ಕೆ ತೆಗೆದುಕೊಂಡು ನಮ್ಮ ಮನಸ್ಸು ಅದಕ್ಕೆ ಪ್ರತಿಕ್ರಿಯೆ ನೀಡೇ ಬಿಡುತ್ತೆ.
ತಕ್ಷಣದ ಪ್ರತಿಕ್ರಿಯೆಯನ್ನು ನಿಲ್ಲಿಸಿದರೂ ಸಾಕು, ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮ ಸಂಬಂಧಗಳಲ್ಲಿ ಸುಧಾರಣೆಯಾಗತ್ತೆ. ಖಂಡಿತವಾಗಿಯೂ ಹೌದು. ಹಾಗಾದರೆ ಉತ್ತಮ ಸಂಬಂಧಕ್ಕೆ, ಜಗಳವಿಲ್ಲದೆ ಹೋದಂತಹ ವಾತಾವರಣಕ್ಕೆ, ಸಂತೋಷದಿಂದ ಇರೋದಕ್ಕೆ ಸರಳವಾದ ಟಿಪ್ಸ್ ಹೇಳ್ತೀನಿ. ಯಾರಾದರೂ ಏನಾದರೂ ಹೇಳಿದ್ರೆ ಅದೇ ಉದ್ವೇಗದಲ್ಲಿ, ಅದೇ ಧಾವಂತದಲ್ಲಿ, ಅದೇ ತೀವ್ರತೆಯಲ್ಲಿ ಪ್ರತಿಕ್ರಿಯೆ ನೀಡುವ ಅಗತ್ಯ ಇಲ್ಲ. ಇದನ್ನು ನಮಗೆ ನಾವೇ ಹೇಳ್ಕೋಬೇಕು. ಅವ್ರು ಏನೇ ಹೇಳ್ಕೊಳ್ಳಿ, ನಾನು ಅದೇ ಧಾಟಿಯಲ್ಲಿ ಪ್ರತಿಕ್ರಿಯೆ ಕೊಡಬೇಕಾಗಿದ್ದಿಲ್ಲ, ನಾನು ನನ್ನದೇ ರೀತಿಯಲ್ಲಿ ಪ್ರತಿಕ್ರಿಯಿಸಬಹುದು. ಯಾಕೆಂದರೆ ಅವರೇ ಬೇರೆ, ನಾನೇ ಬೇರೆ. ನಾನು ನನ್ನದೇ ಆದ ರೀತಿಯಲ್ಲಿ ಅದಕ್ಕೆ ಪ್ರತಿಕ್ರಿಯೆ ಕೊಡಬೇಕು, ಪ್ರತಿಕ್ರಿಯಿಸಬೇಕು. ಅದರ ಅರ್ಥ ತಕ್ಷಣಕ್ಕೆ ಪ್ರತಿಕ್ರಿಯಿಸಬೇಕಾಗಿದ್ದೂ ಇಲ್ಲ. ಎರಡನೆಯದು, ಯಾವುದೇ ವ್ಯಕ್ತಿಯ ಬಗ್ಗೆ ತೀರ್ಮಾನಾತ್ಮಕವಾಗಿ, ಜಜ್ಮೆಂಟಲ್ ಆಗಿ ಯೋಚಿಸಿ ಉತ್ತರ ಕೊಡೋದು, ಪ್ರತಿಕ್ರಿಯೆ ನೀಡೋದು ನಿಲ್ಲಿಸಬೇಕು. ಇವ್ರು ಹೀಗೆ, ಇವ್ರು ಇರೋದೇ ಈ ಥರ, ಇವ್ರು ಮಾಡೋದೇ ಹೀಗೆ, ಸಾಕು. ಈ ಸಂದರ್ಭ, ಈ ಪರಿಸ್ಥಿತಿ, ಈ ಘಟನೆ ಇವರಿಂದ ಈ ಮಾತನ್ನು ಹೇಳಿಸ್ತಿರ್ಬೋದು ಅಷ್ಟೇ. ಅದರ ಅರ್ಥ ಇವ್ರು ಹೀಗೇನೆ ಎನ್ನುವ ತೀರ್ಮಾನವನ್ನು ನಮಗೆ ನಾವೇ ತೆಗೆದುಕೊಳ್ಳೋದನ್ನು ನಿಲ್ಲಿಸಬೇಕು. ಮೂರನೇದು, ಯಾವಾಗ ಮಾತಾಡಬೇಕು, ಯಾವಾಗ ಮೌನವಾಗಿರಬೇಕು ಅನ್ನೋದ್ರ ಮಧ್ಯೆ ಒಂದು ಗೆರೆ ನಾವೇ ಎಳ್ಕೋಬೇಕು. ಮಾತಾಡಬೇಕಾದಲ್ಲಿ ಮೌನವನ್ನು, ಮೌನವಾಗಿರಬೇಕಾದಲ್ಲಿ ಮಾತನ್ನು ಆಡಿದ್ರೆ ಅಪಾಯ ಕಟ್ಟಿಟ್ಟು ಬುತ್ತಿ. ಹಾಗಾಗಿ ಮಾತು ಮೌನದ ನಡುವೆ ಬದುಕನ್ನು ಬ್ಯಾಲೆನ್ಸ್ ಮಾಡೋದನ್ನು ಕಲ್ತ್ಕೊಳ್ಳೇಬೇಕು. Bharavase ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬಂಧು ಮಿತ್ರರ ಜೊತೆ ಹಂಚ್ಕೊಳ್ಳಿ. ನಮಸ್ಕಾರ.